ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ ಗಂಡು ಮೆಟ್ಟಿದ ಭೂಮಿ, ಬಂಡಾಯದ ನಾಡು ನರಗುಂದದೊಳಗಡೆ ಏನು ಅಂತಂದ್ರೆ ನಡೆಯುತ್ತಿರುವಂತಹ ಗಣೇಶ ವಿಸರ್ಜನೆ ಕಾರ್ಯಕ್ರಮ. ಬಹುಶಃ ಇವತ್ತು ನಾಡಿನಾದ್ಯಂತ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಎಲ್ಲ ಕಡೆನೂ ನೀವು ನೋಡ್ತೀರಿ. ಭಾಳಷ್ಟು ಕಡೆ ಏನು ಅಂತಂದ್ರೆ ಯುವಕರು ಯಾವ್ಯಾವುದೋ ಮ್ಯೂಸಿಕ್ಕನ್ನು ಹಾಕ್ಕೊಂಡು DJ ಹಚ್ಚಿ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಅಂತ ಕುಣಿತಕ್ಕಂಥ ಸಂದರ್ಭದೊಳಗೆ ಇವತ್ತು ನಮ್ಮ ನರಗುಂದದೊಳಗಡೆ ಇರ್ತಕ್ಕಂಥ ಜನ ಸಾಂಪ್ರದಾಯಿಕವಾಗಿ ಡೊಳ್ಳು ಕುಣಿತ, ಅದರ ಜೊತೆಗೆ ಝಾಂಜನ್ನು ಬಾರಿಸುವುದ್ರ ಮುಖಾಂತರ ಯಾವುದೇ ರೀತಿಯಾಗಿರ್ತಕ್ಕಂಥ ಗದ್ದಲವನ್ನು ಮಾಡಲಾರ್ದೆ ಎಲ್ಲ ಜಾತಿ ಭೇದಗಳನ್ನು ಮರೆತು ಎಲ್ಲರೂ ಕೂಡ ಏನು ಅಂತಂದ್ರೆ ಒಗ್ಗಟ್ಟಾಗಿ ಭಾಳಷ್ಟು ಏನು ಅಂತಂದ್ರೆ ಸಂಭ್ರಮದಿಂದ ಸಾಂಸ್ಕೃತಿಕವಾಗಿ ನಮ್ಮ ಸಂಪ್ರದಾಯವನ್ನು ಬಿಂಬಿಸ್ತಕ್ಕಂಥ ರೀತಿಯೊಳಗಡೆ ಏನು ಅಂತಂದ್ರೆ ಆ ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದು ಭಾಳಷ್ಟು ಏನು ಅಂತಂದ್ರೆ ಮನಸ್ಸಿಗೆ ಮುದ ನೀಡ್ತಕ್ಕಂಥ ಸಂಗತಿ. ನೋಡಲಿಕ್ಕೆ ಎರಡು ಕಣ್ಣುಗಳು ಕೂಡ ಏನು ಅಂತಂದ್ರೆ ಸಾಲೋದಿಲ್ಲ ಏನು ಅಂತಕ್ಕಂಥ ಭಾವನೆ ಏನು ಅಂತಂದ್ರೆ ಉಂಟಾಗ್ತಾ ಇದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಎಲ್ಲರೂ ನೋಡು ಏನು ಅಂತಂದ್ರೆ ಆ ಕೈಯೊಳಗಡೆ ಏನು ಅಂತಂದ್ರೆ ಭಗವದ್ಧ್ವಜವನ್ನು ಹಿಡಿದುಕೊಂಡು ತಲೆಗೆ ಪೇಟನ ಸುತ್ತಕೊಂಡು ತಮ್ಮೊಳಗಡೆ ಇರ್ತಕ್ಕಂಥ ಎಲ್ಲ ವೈಷಮ್ಯವನ್ನು ಮರೆತು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಏನು ಅಂತಂದ್ರೆ ಭಾಳಷ್ಟು ಸಂಖ್ಯೆಯೊಳಗಡೆ ಏನು ಅಂತಂದ್ರೆ ಸೇರಿಕೊಂಡ್ರು. ನಿಜವಾಗ್ಲೂ ಏನು ಅಂತಂದ್ರೆ ನಮ್ಮ ಸಂಸ್ಕೃತಿ ಅಂದ್ರೆ ಇದೆ ಅಂತಕ್ಕಂಥ ರೀತಿಯಿಂದ ತೋರಿಸ್ಕೊಡ್ತಕ್ಕಂಥ ರೀತಿಯೊಳಗಡೆ ಏನು ಅಂತಂದ್ರೆ ಆ ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರ. ಮನಸ್ಸಿಗೆ ಏನು ಅಂತಂದ್ರೆ ನಿಜವಾಗ್ಲೂ ಭಾಳಷ್ಟು ಏನು ಅಂತಂದ್ರೆ ಖುಷಿ ಅನ್ನಿಸ್ತಾ ಇದೆ. ನಿಜವಾಗ್ಲೂ ಗಣೇಶ ವಿಸರ್ಜನೆಯನ್ನು ಹೀಗೂ ಕೂಡ ಮಾಡ್ಬೋದಾ ಅಂತಕ್ಕಂಥ ರೀತಿಯಿಂದ ಎಲ್ಲರೂ ಕೂಡ ಏನು ಅಂತಂದ್ರೆ ಹುಬ್ಬೇರಿಸ್ತಕ್ಕಂಥ ರೀತಿಯೊಳಗಡೆ ಏನು ಅಂತಂದ್ರೆ ಆ ಒಂದು ಭಾಳಷ್ಟು ಸಂಭ್ರಮದಿಂದ ಏನು ಅಂತಂದ್ರೆ ಗಣೇಶ ವಿಸರ್ಜನೆ ಕಾರ್ಯಕ್ರಮದೊಳಗಡೆ ಏನು ಅಂತಂದ್ರೆ ತೊಡಗಿದ್ದಾರೆ. ನೋಡಿ, ಅಲ್ಲಿ ಡೊಳ್ಳು ಕುಣಿತದೊಳಗಡೆ ಏನು ಅಂತಂದ್ರೆ ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಕಳಿದ್ದಾರೆ. ಇದು ನರಗುಂದದ ಹೃದಯ ಭಾಗ ಗಾಂಧಿ ಚೌಕ್ನೊಳಗಡೆ ಏನು ಅಂತಂದ್ರೆ ನಡೀತಿರ್ತಕ್ಕಂಥ ಮೆರವಣಿಗೆ. ನಿಜವಾಗ್ಲೂ ಏನು ಅಂತಂದ್ರೆ ನೋಡಲಿಕ್ಕೆ ಏನು ಅಂತಂದ್ರೆ ಭಾಳಷ್ಟು ಖುಷಿ ಅನ್ನಿಸ್ತಾ ಇದೆ. ನರಗುಂದ ಅಂತಂದ್ರೆ ಕೇವಲ ನರಗುಂದದ ಜನ ಬಂಡಾಯಕ್ಕೆ ಮಾತ್ರ ಏನು ಅಂತಂದ್ರೆ ಹೆಸರುವಾಸಿಯಾದವರಲ್ಲ, ಅದ್ರ ಜೊತೆ ಜೊತೆಗೆ ನಮ್ಮ ಸಂಸ್ಕೃತಿ ಸಂಪ್ರದಾಯ ಅಂತ ಬಂದಾಗ ನರಗುಂದದ ಜನತೆ ಏನು ಅಂತಂದ್ರೆ ಒಂದು ಕೈ ಮೇಲೇನೆ ಇರ್ತಾರ ಅನ್ನೋದಕ್ಕೆ ಏನು ಅಂತಂದ್ರೆ ಪ್ರಸ್ತುತ ನೀವು ನೋಡ್ತಿರ್ತಕ್ಕಂಥ ಈ ದೃಶ್ಯ ಏನು ಅಂತಂದ್ರೆ ಸಾಕ್ಷಿ. ನಿಜವಾಗ್ಲೂ ಈ ಸುಂದರವಾಗಿರ್ತಕ್ಕಂಥ ದೃಶ್ಯವನ್ನು ನೋಡಲಿಕ್ಕೆ ಎರಡು ಕಣ್ಣುಗಳು ಕೂಡ ಏನು ಅಂತಂದ್ರೆ ಸಾಲೋದಿಲ್ಲ ಏನು ಅಂತ ಅನಿಸ್ತಾ ಇದೆ.
ಇಂಥ ಒಂದು ಏನು ಅಂತಂದ್ರೆ ಆಚರಣೆಯೊಳಗಡೆ ಏನು ಅಂತಂದ್ರೆ ಭಾಗಿಯಾಗಿರ್ತಕ್ಕಂಥ ನಾವು ನೀವುಗಳು ಏನು ಅಂತಂದ್ರೆ ಭಾಳಷ್ಟು ಏನು ಅಂತಂದ್ರೆ ಧನ್ಯರು. ಈ ವಿಡಿಯೋ ಇಷ್ಟ ಆಗಿದ್ರೆ, ನರಗುಂದದೊಳಗಡೆ ನಡೀತಕ್ಕಂಥ ಈ ಸಂಭ್ರಮದ ಆಚರಣೆ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ. ಹಾಗೆ Kannadiga Hanamantagoudra YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ನೋಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಏನು ಅಂತಂದ್ರೆ ತುಂಬ ಹೃದಯದ ಧನ್ಯವಾದಗಳು. ನರಗುಂದ ಅಂದ್ರೆ ನರಗುಂದ, ಬಂಡಾಯ ಅಂದ್ರೆ ನರಗುಂದ, ನರಗುಂದ ಅಂದ್ರೆ ಸಂಸ್ಕೃತಿ, ಸಂಸ್ಕೃತಿ ಅಂತಂದ್ರೆ ನರಗುಂದ ಅಂಥೇಳಿ ಭಾಳಷ್ಟು ಏನು ಅಂತಂದ್ರೆ ಹೆಮ್ಮೆಯಿಂದ ಏನು ಅಂತಂದ್ರೆ ಹೇಳ್ಕೊತೀನಿ. ಧನ್ಯವಾದಗಳು.